ನಮಸ್ತೆ, welcome back to my channel. ಇವತ್ತು ನೋಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ವಿ. ಇವ ಆವತ್ತಿನ ದಿವಸ ಅಂತೂ ಗುರು ಪೂರ್ಣಿಮೆ ಇದ್ದಿದ್ದರಿಂದ ವಿಶೇಷವಾಗಿ ಬಾಬಾಗಂತೂ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಬೆಳಗ್ಗೆಯಿಂದನೇ ಅಭಿಷೇಕ ಎಲ್ಲ ನಡಿ ನಡೀತು ಬೆಳಗ್ಗೆನೇ. ಮತ್ತು ಭಜನೆಗಳೆಲ್ಲ, ಭಜನೆ ಅಂತೂ ತುಂಬ ಚೆನ್ನಾಗಿ ಭಜನೆ ಮಾಡ್ತಾಯಿದ್ರು. ಭಜನೆ ನೋಡ್ತಾಯಿದ್ರೆ ನಾವೆಲ್ಲೋ ಇದ್ದೀವೇನೋ ಅನ್ನೋ ಥರ ಅನಿಸ್ತಾಯಿತ್ತು. ಇದು ಆಚೆ ಕಡೆ ಧ್ವಜಸ್ತಂಭ ಇದೆ, ಆಂಜನೇಯ ಸ್ವಾಮಿ ಮತ್ತು ಸಾಯಿಬಾಬಾ ಎರಡೂ ಇದೆ ಈ ದೇವಸ್ಥಾನದಲ್ಲಿ. ಆರತಿ ಮಾಡೋ ಟೈಮಲ್ಲಂತೂ ತುಂಬ ಜನ ಇದ್ದರು. ಆ ಟೈಮಲ್ಲಂತೂ ಕ್ಯೂ ಅಂತೂ ಎಲ್ಲೋ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಕ್ಯೂ ಇತ್ತು.
ಗೋತ್ರೇ ಜಪಹೋಮ ಸಂಖ್ಯಾನ್ ಸಮರ್ಪಯಾಮಿ. ಎಲ್ಲ ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲ ಹೇಳ್ಕೊಳ್ಳಿ. ಸ್ವಸ್ತಿ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ.
ಇಲ್ಲಿ ಅಂತೂ ಯಾವ ಎನಿ ಟೈಮ್ ಈ ಥರ ಉರಿತಾ ಇರುತ್ತೆ. ಇಲ್ಲಿ ಬಾಬಾಗೆ ದೃಷ್ಟಿ ತೆಗ್ದಿರೋ ಅಂಥ ಕಾಯಿ, ಇದು ದೃಷ್ಟಿ ಏನಂತ ತೆಗಿಲಿ ಇದ್ರಲ್ಲಿ ಹಾಕ್ತಾ ಇರ್ತಾರೆ. ಇದು ಎನಿ ಟೈಮ್ ಉರಿತಾ ಇರುತ್ತೆ. ಇದು ದಕ್ಷಿಣಾಮೂರ್ತಿ ದೇವರು ಇಲ್ಲಿ. ಇವೆಲ್ಲ ನೋಡಿಕೊಂಡು ನಾವು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ದರ್ಶನ ಎಲ್ಲ ಮಾಡಿಕೊಂಡು ಈ ಕಡೆ ಬಂದರೆ ಆಂಜನೇಯ ಸ್ವಾಮಿ ಮತ್ತು ಗಣೇಶ, ಸುಬ್ರಹ್ಮಣ್ಯ ಎಲ್ಲ ದೇವರುಗಳಿದ್ದಾವೆ ಇಲ್ಲಿ. ಇದಂತೂ ನೋಡೋಕೆ ಕಣ್ಣಿಗೆ ಹಬ್ಬ ಅಂತ ಹೇಳಬೇಕು. ಜನ ಅಂತೂ ಕ್ಯೂಗಳ್ಗಟ್ಟಲೆ ಇದ್ದರು. ಪ್ರಸಾದ, ದರ್ಶನ ಎಲ್ಲದನ್ನು ತುಂಬ ಜನ ಅಂದರೆ ಜನ. ಆಂಜನೇಯ ಸ್ವಾಮಿಗೆ ಬೆಣ್ಣೆ ಅಲಂಕಾರ ಎಲ್ಲ ಮಾಡಿದರು. ಇವೆಲ್ಲ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಅನಿಸ್ತಾಯಿತ್ತು. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಅಂದರೆ ಇಲ್ಲಿ ದೇವ್ರನ್ನೆಲ್ಲ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಎಲ್ಲ ಬರ್ಬೋದು. ಆ ದೇವ್ರ ಹತ್ರನೇ ಬಿಡ್ತಾರೆ. ಇದೆಲ್ಲ ಖುಷಿಯಾಗುತ್ತೆ ನೋಡಿ. ಎಲ್ಲ ಫ್ರೂಟ್ಸಲ್ಲಿ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿದೆ.
ಓಂ ಬ್ರಾಹ್ಮಣೇ ನಮಃ, ಬ್ರಾಹ್ಮಣರೂಪಣೇ ನಮಃ, ಓಂ ಭಕ್ತಪ್ರಿಯಾಯೇ ನಮಃ.